ಹಾಸನ ನಗರದ ಬಿ. ಕಾಟಿಹಳ್ಳಿ ಪ್ರದೇಶದಲ್ಲಿರುವ ಬಸ್ಗಾಗಿ ಕಾಯುವ ಜನರ ತಂಗುದಾಣವು ಇಂದು ಗೊಂದಲದ ಕೇಂದ್ರವಾಗಿದ್ದು, ಇದು ಬಸ್ ನಿಲ್ದಾಣವೋ ಅಥವಾ ಟೂ-ವೀಲರ್ ಪಾರ್ಕಿಂಗ್ ಸ್ಥಳವೋ ಎಂಬುದೇ ಸ್ಪಷ್ಟವಾಗುತ್ತಿಲ್ಲ. ಬಸ್ಸಿಗಾಗಿ ಕಾಯುವ ಪ್ರಯಾಣಿಕರಿಗೆ ತೀವ್ರ ಅಸೌಕರ್ಯ ಉಂಟಾಗುತ್ತಿದೆ.
ಸ್ಥಳೀಯ ನಿವಾಸಿಗಳು ಹಾಗೂ ಸಾರ್ವಜನಿಕರು ಹಲವಾರು ಬಾರಿ ಸುತ್ತಮುತ್ತಲ ಜನರಿಗೆ ಮನವರಿಕೆ ಮಾಡಿದರೂ, ಎಚ್ಚರಿಕೆ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪೊಲೀಸ್ ಇಲಾಖೆಯವರು ಕೂಡ ವಾರ್ನಿಂಗ್ ನೀಡಿದರೂ ನಿಯಮ ಉಲ್ಲಂಘನೆ ಮುಂದುವರೆದಿದೆ. ಟೂ ವೀಲರ್ಗಳನ್ನು ಅಡ್ಡಾದಿಡ್ಡಿಯಾಗಿ ನಿಲ್ಲಿಸುವುದರಿಂದ ಬಸ್ಗಾಗಿ ಕಾಯುವ ಮಹಿಳೆಯರು, ಹಿರಿಯ ನಾಗರಿಕರು ಮತ್ತು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿದೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂತೆ ಇಲ್ಲಿನ ನಿವಾಸಿಗಳು ಒತ್ತಾಯಿಸುತ್ತಿದ್ದಾರೆ. ಬಸ್ ತಂಗುದಾಣದಲ್ಲಿ ಸ್ಪಷ್ಟ ಸೂಚನಾ ಫಲಕ ಅಳವಡಿಕೆ, ಟೂ ವೀಲರ್ ನಿಲ್ಲಿಸುವುದಕ್ಕೆ ನಿರ್ಬಂಧ, ನಿರಂತರ ಪೊಲೀಸ್ ನಿಗಾ ಹಾಗೂ ದಂಡಾತ್ಮಕ ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಬಸ್ಗಾಗಿ ಕಾಯುವ ಜನರ ಗೋಳಿಗೆ ಕೊನೆ ಹಾಕಬೇಕೆಂದು ಬಿ. ಕಾಟಿಹಳ್ಳಿ ನಿವಾಸಿಗಳು ಮನವಿ ಮಾಡಿಕೊಂಡಿದ್ದಾರೆ. Srinivas, TV forty six news Kannada, Hassan.
You are watching T V forty-six News Kannada.